ಹಾಯ್, ಎಲ್ಲರಿಗೂ ನಮಸ್ಕಾರ. RCB versus Gujarat Titans ಈ ಒಂದು ಪಂದ್ಯಕ್ಕೂ ಮುನ್ನವೇ ನಮ್ಮ RCB ತಂಡಕ್ಕೆ ದೊಡ್ಡ ದೊಡ್ಡ ಖುಷಿ ಸುದ್ದಿಗಳು ಸಿಕ್ಕಿವೆ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಏನೆಲ್ಲ ಗುಡ್ ನ್ಯೂಸ್ಗಳು ಸಿಕ್ಕಿವೆ, ಏನೆಲ್ಲ ನಮ್ಮ RCB ತಂಡಕ್ಕೆ ಈ ಒಂದು ಪಂದ್ಯದಲ್ಲಿ ಪ್ಲಸ್ ಪಾಯಿಂಟ್ ಇರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವ ಮೂಲಕ ನಮ್ಮ RCB ತಂಡಕ್ಕೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಎರಡನೇ ಪಂದ್ಯವನ್ನು ಗೆದ್ದ ನಂತರ ನಮ್ಮ RCB ಅವರು ಇದೀಗ ಮೂರನೇ ಪಂದ್ಯವನ್ನು ಗುಜರಾತ್ ಟೈಟನ್ಸ್ ವಿರುದ್ಧ ಆಡೋದಕ್ಕೆ ನಮ್ಮ ಹೋಮ್ ಗ್ರೌಂಡ್ ಎಂ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇದು ನಮ್ಮ RCB ತಂಡಕ್ಕೆ ದೊಡ್ಡ ಮಟ್ಟದ ಪ್ಲಸ್ ಪಾಯಿಂಟ್ ಆಗುತ್ತೆ. ಯಾಕಂದರೆ ನಮ್ಮ ತಂಡದಲ್ಲಿರುವಂತಹ ಬಿಗ್ ಹಿಟ್ಟರ್ಸ್ ಫಿಲ್ ಸಾಲ್ಟ್, ಲಿಯಮ್ ಲಿವಿಂಗ್ಸ್ಟೋನ್, ಜಿತೇಶ್ ಶರ್ಮಾ, ರಜತ್ ಪಾಟಿದಾರ್ ಮತ್ತು ಟಿಮ್ ಡೇವಿಡ್ ಇವರು ಬಂದ ತಕ್ಷಣವೇ ಸಿಕ್ಸ್ ಅಥವಾ ಬೌಂಡರಿಯನ್ನು ಹೊಡೆಯುವಂಥ ಪ್ಲೇಯರ್ಸ್ಗಳು. ಇಂತಹ ಪ್ಲೇಯರ್ಸ್ಗಳಿಗೆ ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಸಖತ್ತಾಗಿರುವಂಥ ಗ್ರೌಂಡ್ ಅಂತಾನೆ ಹೇಳ್ಬೋದು. ಯಾಕಂದರೆ ಇದು ಸಣ್ಣ ಗ್ರೌಂಡ್ ಆಗಿರೋದ್ರಿಂದ ಇಲ್ಲಿ ನಮ್ಮ RCB ತಂಡ ದೊಡ್ಡ ಸ್ಕೋರನ್ನು ಕಲೆ ಹಾಕುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಇಲ್ಲಿ ಹೋಮ್ ಗ್ರೌಂಡ್ನ ಲಾಭವನ್ನು ಪಡ್ಕೊಂಡು ನಮ್ಮ RCB ತಂಡ ಈ ಒಂದು ಪಂದ್ಯವನ್ನು ಗೆಲ್ಲುವಂಥ ಸಾಧ್ಯತೆಗಳು ತುಂಬಾ ಇರುತ್ತೆ. ಇನ್ನು ನಮ್ಮ RCB ತಂಡಕ್ಕೆ ಸಿಕ್ಕಿರುವಂಥ ದೊಡ್ಡ ದೊಡ್ಡ ಗುಡ್ ನ್ಯೂಸ್ಗಳು ಏನು ಅಂದರೆ, ನಮ್ಮ RCB ತಂಡ ಆಡಿರುವ ಎರಡಕ್ಕೆ ಎರಡೂ ಪಂದ್ಯಗಳನ್ನು ಕೂಡ ಗೆದ್ದು ಇದೀಗ ಅಂಕಪಟ್ಟಿಯಲ್ಲಿ ನಂಬರ್ 1 ಸ್ಥಾನವನ್ನು ಪಡ್ಕೊಂಡಿದೆ. ಇದನ್ನು ಹೊರತುಪಡಿಸಿಯೂ ಕೂಡ ನಮ್ಮ RCB ತಂಡದ ಗುಡ್ ನ್ಯೂಸ್ ಬಗ್ಗೆ ಮಾತನಾಡುವುದಾದರೆ, ನಮ್ಮ RCB ತಂಡ ಮೊದಲ ಪಂದ್ಯ ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧ ಭರ್ಜರಿಯಾಗಿ ಚೇಸಿಂಗ್ ಮಾಡಿ ಗೆದ್ದಿತ್ತು. ಆದರೆ ನಮ್ಮ RCB ತಂಡದ ಬೌಲಿಂಗ್ ಲೈನಪ್ ಯಾವ ರೀತಿಯಾಗಿದೆ, ಡಿಫೆನ್ಸ್ ಮಾಡಬೇಕಾದ್ರೆ ನಮ್ಮ RCB ತಂಡದ ಬೌಲರ್ಸ್ಗಳು ಪಂದ್ಯವನ್ನು ಗೆಲ್ಲಿಸಿಕೊಡ್ತಾರ ಅನ್ನುವಂಥ ಪ್ರಶ್ನೆಗಳು ಇದ್ವು. ಈ ಒಂದು ಪ್ರಶ್ನೆಗೆ CSK ವಿರುದ್ಧದ ಪಂದ್ಯದಲ್ಲಿ ನಮ್ಮ RCB ತಂಡದ ಬೌಲರ್ಸ್ಗಳು ಉತ್ತರವನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಜೊತೆಗೆ ಕಳೆದ ಮ್ಯಾಚ್ನಲ್ಲಿ Phil Salt, Virat Kohli, Liam Livingstone ಮತ್ತು ರಜತ್ ಪಾಟಿದಾರ್ ಅವರ ಜೊತೆಗೆ ಟಿಮ್ ಡೇವಿಡ್, ಜಿತೇಶ್ ಶರ್ಮಾ ಮತ್ತು ದೇವದತ್ತ ಪಡಿಕಲ್ ಅವರು ಸಖತ್ತಾದ ಫಾರ್ಮ್ನಲ್ಲಿ ಕಾಣಿಸಿಕೊಂಡಿರೋದು ನಮ್ಮ RCB ತಂಡಕ್ಕೆ ಮತ್ತಷ್ಟು ಖುಷಿಯನ್ನು ತಂದುಕೊಟ್ಟಿದೆ ಅಂತಾನೆ ಹೇಳ್ಬೋದು. ಇವರ ಜೊತೆಗೆ ಸ್ವಿಂಗ್ ಕಿಂಗ್ ಭುವನೇಶ್ವರ್ ಕುಮಾರ್ ಅವರು ಕೂಡ ಇಂಜುರಿಯಿಂದ ಹೊರಬಂದು ನಮ್ಮ ತಂಡವನ್ನು ಸೇರಿಕೊಂಡಿರುವುದು ಮತ್ತಷ್ಟು ಖುಷಿಯನ್ನು ತಂದುಕೊಟ್ಟಿದೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಮತ್ತು RCBಗೆ ಸಂಬಂಧಪಟ್ಟ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.